ಮೂರ್ ದಿನ ದೆಹಲಿಗೂ ಬೇರೆ ಹೋಗಿ ಬಂದ್ರು ಸರ್ ಸಿಎಂ ಜೊತೆ.
ಏನ್ ಸರ್, ಎಲ್ಲಾ ಬಹಳ ಚರ್ಚೆ ಆಗ್ತಾ ಇದೆ.
ಏನ್ ಚರ್ಚೆ ಆಗುವಂಥದ್ದು ಏನಿಲ್ಲ. ಓದಿವಿ ಬಂದೀವಿ ಅಷ್ಟಲ್ಲ.
ಸರ್, ಏನೋ ವಿಶೇಷ ಇದೆ ಏನಾದ್ರು?
ನೀವು ಹೋಗಿ ಇನ್ನೂ ಲ್ಯಾಂಡ್ ಆಗಿರ್ಲಿಲ್ಲ, ಅಷ್ಟೊಳಗ ರಾಜಣ್ಣ ಅವರು ಸಂಕ್ರ ಸೆಪ್ಟೆಂಬರ್ ಅಂತ ದೊಡ್ಡ ಕ್ರಾಂತಿ ಆಕೈತೆ ಅಂತ ಹೇಳಿಕೆ ಬೇರೆ ಕೊಟ್ಟರು.
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗೀತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸರ್ ದೆಹಲಿ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ, ಅವ್ರ ಅವ್ರ ಕೈಯಲ್ಲಿ.
ಬದಲಾವಣೆ ಯಾಕಂದ್ರೆ ಮುಂದಿನ ಚುನಾವಣೆ ಆ, ದೃಷ್ಟಿಯಲ್ಲಿ ಇಟ್ಕೊಂಡು
ಇಲ್ಲ, ಅದ ಏನ್ ಮಾಡ್ರು ಬಿಡಿ. ಸೊ ಅವರೇ, ನಾವೇನ್ ನಾವು ಹತ್ರ ಇಲ್ಲ, ಒಂದು ಪಾರ್ಟ್ ಪಾರ್ಟಿ ಅಷ್ಟೇ. ಹಾ? ಹೀಗಾಗಿ ಅವರು ಕೂಡ ಮಾಡ್ತಿದ್ದಾರೆ. ಸೊ ಹೀಗಾಗಿ
ಮುಂದಿನ ಸರಿ Satish Jarkiholi ಅವರ ಮೇಲೆ ಕೂಡ ಸಾಕಷ್ಟು ಜವಾಬ್ದಾರಿ ಬರುವಂತದ್ದು ಸರ್.
ನೋಡೋಣ ಬಂದು
ಇಪ್ಪತ್ತೆಂಟರದ್ದು ಬಹಳ ಮಹತ್ವ ಅನ್ನುವಂಥದ್ದು ನಿಮ್ ದೃಷ್ಟಿಯಲ್ಲೂ ಇದೆ. ಅದಕ್ಕಾಗಿ
ನೋಡೋಣ. ಇನ್ನು ಬರ ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠರಿಗೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ.
ಏನಂತ?
ಏನಂತಂದ್ರೆ ಮುಂದಿನ KPCC ಅಧ್ಯಕ್ಷರು Satish Jarkiholi. ಅದು ನಿಜನಾ? ಏನ ಆ ರೀತಿ ಏನಾದ್ರೂ ಚರ್ಚೆ?
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ, ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲಾರು ಹೇಳ್ತಾರ. ಅದು ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರ ಅಂದ್ರ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ KPCC ಅಧ್ಯಕ್ಷರಾಗ್ತಾರ ಅಂತ
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲಿ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ ಅವ್ರು ಹೇಳಿದ್ದಾರೆ, ಹೊಸದೇನಲ್ಲ. ವೇಟ್ ಮಾಡೋಣ.
ಸರ್, ಸಪೋಸ್ ಸಪೋಸ್ ಸಿಕ್ಕರೆ ಈಗಿನ ಇದು KPCC ಪ್ರೆಸಿಡೆಂಟ್ಗೆ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡು ಇದಾವೆ. ಅದೇ ತರನಾಗಿ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡು ಉಳ್ಕೋತಾರ ಹೇಗೆ ಅಂತ ಹೇಳಿ.
ಅದಾದ ಅದು ಈಗ ಅದು ಇಲ್ಲ ಪ್ರಶ್ನೆ ಇನ್ನೂ ಆಗಿಲ್ಲ. ಅದು ಆದ್ಮ್ಯಾಗ ಅದು ಇನ್ನೂ ಅದು ಆದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗಂತಿಲ್ಲ.
ಯಾಕಂತಂದ್ರ ಸುಮಾರು.
ರಾಜಣ್ಣ ಅವ್ರು ಹೇಳ್ತಾರಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಳಗಿನ ಮಾಹಿತಿ ಸಿಕ್ಕಿದೆ.
ಕಾದ್ ನೋಡೋಣ ಅಷ್ಟೇ, ಈಗೇನು ಹೇಳಲಿಕ್ಕಾಗಲ್ಲ.